ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಂತೂ ಎಲ್ಲರೂ ಒಂದಲ್ಲ ಒಂದು ರೀತಿಯ ಸಾಲಗಳಂತೂ ಮಾಡಿಕೊಂಡೇ ಇರ್ತಾರೆ. ಯಾಕೆ ಅಂತಂದರೆ ಸಾಲ ಮಾಡದೆ ನಾವು ಏನೂ ಮಾಡೋದಕ್ಕೆ ಆಗಲ್ಲ. ಹಾಗಾಗಿ ಸಾಲ ಮಾಡಿದ್ರೇ ಯಾವುದಾದ್ರೂ ಒಂದು ಸಾಧನೆ ಮಾಡೋಕ್ಕೂ ಆಗೋದು. ಸಾಧನೆ ಅಂತಂದರೆ ಈಗ ಸೈಟ್ ತೊಗೊಳ್ಳೋದಾಗಲಿ, ಮನೆ ತೊಗೊಳ್ಳೋದಾಗಲಿ, ಅಥವಾ ಒಳ್ಳೆ ಕಾರ್ ತೊಗೊಳ್ಳೋದಾಗಲಿ, ಒಳ್ಳೆ ಬೈಕ್ ತೊಗೊಳ್ಳೋದಾಗಲಿ, ಅಥವಾ ಈ ರೀತಿಯಾಗಿ ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೂ ನಾವು ಸಾಲವನ್ನು ತೊಗೊಂಡ್ಲೇಬೇಕಾಗತ್ತೆ. ಹಾಗಾಗಿ ಆ ಸಾಲವನ್ನು ನಾವು ಈಸಿಯಾಗಿ ಯಾವ ರೀತಿಯಾಗಿ ತೀರಿಸಬೇಕು, ಅದರಲ್ಲೂ ನಮ್ಮ ಮನೆಯಲ್ಲಿ ಕಲ್ಲುಪ್ಪಿರುತ್ತೆ, ಆ ಕಲ್ಲುಪ್ಪಿನಿಂದ ನಾವು ಯಾವ ರೀತಿಯಾಗಿ ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಾಲ ಕ್ರಮೇಣವಾಗಿ ತೀರ್ತಾ ಬರುತ್ತೆ, ಸಾಲ ತೀರುವಂಥ ಅವಕಾಶಗಳು ನಮಗೆ ಕೂಡಿ ಬರುತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಇದನ್ನು ಯಾವ ವಾರ ಮಾಡಬೇಕು ಅನ್ನೋದಾದರೆ ನೀವು ಸ್ಟಾರ್ಟ್ ಮಾಡಬೇಕಾಗಿರೋದು ಸೋಮವಾರದ ದಿನ. ನೀವು ಸೋಮವಾರ ದಿನ ಸ್ಟಾರ್ಟ್ ಮಾಡಿದ್ರೆ ಅತಿ ಈಸಿಯಾಗಿ ನೀವು ಸಾಲ ತೀರಿಸ್ಬೋದು. ಹಾಗಾದರೆ ಯಾವ ರೀತಿಯಾಗಿ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪರಿಹಾರವನ್ನು ನೀವು ಪ್ರತಿದಿನ ಮಾಡಬೇಕಾಗತ್ತೆ. ಕಂಟಿನ್ಯೂಸ್ ಆಗಿ 3 ತಿಂಗಳು ನೀವು ಪ್ರತಿದಿನವೂ ಮಾಡಬೇಕು. ಅಂದರೆ ಇದನ್ನು ಒನ್ ಟೈಮ್ ಮಾಡಿದ್ರೆ ಸಾಕು. ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದಾದರೆ ಗೋಧೂಳಿ ಸಮಯದಲ್ಲಿ ನೀವು ಸೋಮವಾರ ಸ್ಟಾರ್ಟ್ ಮಾಡಿ ತುಂಬಾ ಒಳ್ಳೆಯ ದಿನ. ಹಾಗಾಗಿ ಸೋಮವಾರ ಸ್ಟಾರ್ಟ್ ಮಾಡಿ ನೀವು ಗೋಧೂಳಿ ಸಮಯ ಅಂತಂದರೆ ನಾವು ಯಾವಾಗಲೂ ಪೂಜೆ ಮಾಡ್ತೀರಲ್ಲ 5:30ರಿಂದ 6 ಗಂಟೆ, ಆ ಸಮಯದಲ್ಲಿ ಮೊದಲು ನೀವು ಮನೆಯೆಲ್ಲ ಪೂರ್ತಿಯಾಗಿ ಕಸ ಗುಡಿಸ್ಬೇಕಾಗತ್ತೆ. ಕಸ ಗುಡಿಸಿ ನೀವು ಕೈಕಾಲು ಮುಖ ತೊಳ್ಕೊಂಡು ನೀವು ದೇವರಿಗೆ ದೀಪ ಎಲ್ಲ ರೆಡಿ ಮಾಡ್ಕೊಳ್ಳಿ. ದೀಪ ಹಚ್ಚಕ್ಕೆ ಹೋಗ್ಬಿಡಿ. ದೀಪಕ್ಕೆಲ್ಲ ರೆಡಿ ಮಾಡಿಕೊಂಡು ನಂತರ ನೀವು ಕಲ್ಲುಪ್ಪನ್ನು ತಗೊಂಡು ಒಂದೊಂದೇ ಚಿಟಿಗೆ 4 ಮೂಲೆಯಲ್ಲಿ, ಅಂದರೆ 4 ಕಾರ್ನರ್ಗಳಲ್ಲೇ ಹಾಕ್ಬೇಕಾಗತ್ತೆ. ತುಂಬ ಜಾಸ್ತಿ ಹಾಕಕ್ಕೆ ಹೋಗ್ಬಿಡಿ. ಒಂದು ಚಿಟಿಕೆ ಅಲ್ಲಿ ಕಾಣ್ತಾ ಇದೆಯಲ್ಲ, ಒಂದೇ ಒಂದು ಚಿಟಿಕೆ ಹಾಕಿದ್ರೆ ಸಾಕು. ಅಂದರೆ ಹಾಲಲ್ಲಿ 4 ಕಾರ್ನರ್ ಇರುತ್ತಲ್ಲ, ಬೇರೆ ಎಲ್ಲೂ ಬೇಡ ಸ್ನೇಹಿತರೆ, ಹಾಲಲ್ಲಿ ಮಾತ್ರ ಹಾಕಬೇಕು. 4 ಕಾರ್ನರಲ್ಲೇ ಹಾಕಬೇಕಾಗತ್ತೆ. ಹಾಕಿ ನೀವು ಅದನ್ನು ಮತ್ತೆ ನೀವು ದೇವ್ರ ಮನೆಗೆ ಹೋಗಿ ನಿಮ್ಮ ಮನೆ ದೇವ್ರಿಗೆ ದೀಪ ಹಚ್ಚಬೇಕಾಗತ್ತೆ. ತುಪ್ಪದ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ತುಪ್ಪದ ದೀಪ ಹಚ್ಚೋಕ್ಕಾಗಲಿಲ್ಲ ಅಂತಂದರೆ ನೀವು ಯಾವುದೇ ಕಾರಣಕ್ಕೂ ಅರಳೆಣ್ಣೆ ದೀಪ ಆಗಲಿ ಅಥವಾ ಎಳ್ಳೆಣ್ಣೆ ದೀಪ ಆಗಲಿ ಹಚ್ಚಕ್ಕೆ ಹೋಗ್ಬಿಡಿ. ಕೊಬ್ಬರಿ ಎಣ್ಣೆ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಯಾಕೆಂದರೆ ನಾವು ಸಾಲದಿಂದ ಬೇಗನೆ ಮುಕ್ತಿ ಹೊಂದಬೇಕು, ಸಾಲ ನಮಗೆ ಬೇಗ ತೀರಬೇಕು ಅಂದರೆ ಆದಷ್ಟು ನೀವು ತೆಂಗಿನ ಎಣ್ಣೆಲಿ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ತೆಂಗಿನ ಎಣ್ಣೆ ದೀಪ ಹಚ್ಚೋಕ್ಕಾಗಲಿಲ್ಲ ಅಂದರೆ ನಿಮ್ಮ ಮನೇಲಿ ಯಾವ ಎಣ್ಣೆಲಿ ದೀಪ ಹಚ್ತೀರಾ ನೋಡಿ, ಅದೇ ಎಣ್ಣೆಲಿ ದೀಪ ಹಚ್ಚಬೇಕಾಗತ್ತೆ. ನಿಮ್ಮ ಮನೆ ದೇವ್ರಿಗೆ ಬೇಡ್ಕೊಂತ, ಅಪ್ಪ ನನ್ನ ಕಷ್ಟಗಳೆಲ್ಲ ಬಗೆಹರಿಲಿ, ನನ್ನ ಸಾಲ ಅತಿ ಶೀಘ್ರವಾಗಿ ಸಾಲ ತೀರಲಿ ಅಂತ ನೀವು ಬೇಡ್ಕೊಬೇಕಾಗತ್ತೆ. ಇನ್ನು ರಾತ್ರಿ ಪೂರ್ತಿ ಆ ಕಲ್ಲುಪ್ಪು 4 ಕಾರ್ನರ್ ಇರುತ್ತಲ್ಲ ಅಲ್ಲೇ ಇರಲಿ. ಬೆಳಗ್ಗೆ ಎದ್ದ ತಕ್ಷಣ ನೀವು ಆ ಎಲ್ಲ ಮನೆಯೆಲ್ಲ ಕಸ ಗುಡಿಸ್ತೀರಲ್ಲ, ಆ ಸಮಯದಲ್ಲಿ ಆ 4 ಕಾರ್ನರ್ನಲ್ಲಿರುವಂಥ ಉಪ್ಪನ್ನು ನೀವು ಕಸದಲ್ಲಿ ಗೂಡಿಸ್ಕೊಂಡು ನೀವು ಅದನ್ನು ಯಾರು ತುಳಿದೇ ಇರುವಂಥ ಜಾಗಕ್ಕೆ ಹಾಕಬೇಕಾಗತ್ತೆ. ಅಂದರೆ ಅದನ್ನು ಹೊರಗಡೆ ಹಾಕಬೇಕು. ಯಾರಾದರೂ ತುಳಿದ್ರೆ ಅವರಿಗೆ ಋಣಬಾಧೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಹಾಕಬೇಕಾಗತ್ತೆ. ಹಾಕಿ ಮತ್ತೆ ನೀವು ಸ್ನಾನ ಮಾಡಿಕೊಂಡು ಪೂಜೆ ಮಾಡಬೇಕಾಗತ್ತೆ. ಪ್ರತಿದಿನ ಇದೇ ಥರ ಮಾಡಿ. ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಉಪ್ಪು ಹಾಕೋದು, ನಂತರ ದೀಪ ಹಚ್ಚೋದು ನಿಮ್ಮ ಮನೆ ದೇವರಿಗೆ, ಮತ್ತು ಬೆಳಗ್ಗೆ ಎದ್ದು ಕಸ ಗುಡಿಸಿ ಅದನ್ನು ಹೊರಗಡೆ ಹಾಕೋದು.
ಈ ರೀತಿಯಾಗಿ ಸತತವಾಗಿ ನೀವು 3 ತಿಂಗಳು ಮಾಡಬೇಕಾಗತ್ತೆ ಸ್ನೇಹಿತರೆ. ಮಧ್ಯದಲ್ಲಿ ಒಂದಿನ ಎರಡು ದಿನ ಮಿಸ್ ಆದರೆ ಪರವಾಗಿಲ್ಲ, ಏನೂ ಆಗಲ್ಲ. ಆದರೆ ಪ್ರತಿದಿನ ಮಾಡ್ತಾ ಬನ್ನಿ, ತುಂಬಾ ಒಳ್ಳೆಯದಾಗುತ್ತೆ. ಸಾಲದಿಂದ ನೀವು ಹೊರಬರ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಎಲ್ಲರ ಅಡುಗೆ ಮನೆಯಲ್ಲಂತೂ ಉಪ್ಪು ಇದ್ದೇ ಇರುತ್ತೆ. ಹಾಗಾಗಿ ಉಪ್ಪಿನ ಡಬ್ಬ ಯಾವಾಗಲೂ ಪ್ಲಾಸ್ಟಿಕ್ಕು ಅಥವಾ ಸ್ಟೀಲ್ ಡಬ್ಬ ಆಗಿರಬಾರ್ದು, ಯಾವಾಗಲೂ ಗಾಜಿನ ಜಾರೆ ಆಗಿರಬೇಕಾಗತ್ತೆ. ಅಥವಾ ಉಪ್ಪಿನ ಜಾಡಿ ಬರ್ತಾ ಇರ್ತದಲ್ಲ ಪಿಂಗಾಣಿ, ಆ ಥರದ್ರಲ್ಲೂ ಕೂಡ ನಾವು ಶೇಖರಣೆ ಮಾಡಿಡ್ಬೋದು. ಹಾಗೆಯೇ ನಾವು ಗ್ಲಾಸ್ ಜಾರಲ್ಲಿ ನಾವು ಉಪ್ಪು ಹಾಕ್ತೀರಿ ಅಂದರೆ ಅದರ ಜೊತೆ ಒಂದು 2 ಲವಂಗವನ್ನು ಸೇರಿಸಿ ನೀವು ಆ ಗ್ಲಾಸ್ ಜಾರಲ್ಲಿ ಉಪ್ಪು ಹಾಕಬೇಕಾಗತ್ತೆ. ನಿಮ್ಮ ಮನೆಗಳಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗಿದೆ ಅಂತ ಯಾವ ರೀತಿಯಾಗಿ ಕಂಡುಹಿಡಿಯೋದು, ನಕಾರಾತ್ಮಕ ಶಕ್ತಿ ಹೆಚ್ಚಾದರೆ ನಮ್ಮ ಮನೆಗಳಲ್ಲಿ ಏನಾಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಕುಟುಂಬದಲ್ಲಿ ಸಣ್ಣ ಸಣ್ಣ ವಿಷಯಗಳಿಗೂ ಜಗಳ ಆಗ್ತಾ ಇರುತ್ತೆ. ಗಂಡ ಹೆಂಡತಿ ಮಧ್ಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಹೆಚ್ಚಾಗ್ತಾ ಇರುತ್ತೆ. ಮಕ್ಕಳು ಮಾತು ಕೇಳ್ತಾನೆ ಇರಲ್ಲ. ಇನ್ನು ಮನೆಯಲ್ಲಿ ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾನೆ ಇರಲ್ಲ. ಹಾಗಾಗಿ ಅಂಥ ಟೈಮಲ್ಲಿ ನಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗಿದೆ ಅಂತ ಅರ್ಥ. ಅದಕ್ಕೆ ಪರಿಹಾರವಾಗಿ ನಾವು ಏನು ಮಾಡಬೇಕು ಅನ್ನೋದಾದರೆ, ನೀವು ಪ್ರತಿದಿನ ಮನೆ ಒರೆಸ್ತೀರ ನೋಡಿ, ಮನೆ ಒರೆಸೋ ನೀರಿಗೆ ನೀವು ಒಂದು ಇಡೀ ಆಗಷ್ಟು ಉಪ್ಪನ್ನು, ಅದರಲ್ಲೂ ಕಲ್ಲುಪ್ಪನ್ನೇ ಬಳಸಿ ನಾವು ಮನೆ ಒರೆಸ್ಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಕಡಿಮೆ ಆಗಿ ಧನಾತ್ಮಕ ಶಕ್ತಿ ಅನ್ನೋದು ಹೆಚ್ಚಾಗುತ್ತೆ. ಅಷ್ಟೇ ಅಲ್ಲದೆ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಯಿಂದ ನೀವೇನಾದರೂ ಬಳಲ್ತಾ ಇದ್ದರೆ ರಾತ್ರಿ ಮಲಗುವ ಮೊದಲು ಉಪ್ಪು ಮಿಶ್ರಿತ ನೀರಿನಿಂದ ನೆಲ ಒರೆಸಿ, ಇದು ಉತ್ತಮ ಪರಿಹಾರ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಕುಟುಂಬದ ಸದಸ್ಯರ ಮಧ್ಯೆ ಆಗ್ಬೋದು ಅಥವಾ ನಿಮ್ಮ ಸ್ನೇಹಿತರ ಮಧ್ಯೆ ಆಗ್ಬೋದು, ತುಂಬಾ ಭಿನ್ನಾಭಿಪ್ರಾಯಗಳು ಹೆಚ್ಚಾಗ್ತಾ ಇದೆ. ನಾವು ಏನೇ ಹೇಳಿದ್ರು ಅವ್ರು ಕೇಳಲ್ಲ, ನಮ್ಮ ಮಾತು ಕೂಡ ಕೇಳಲ್ಲ. ಇನ್ನು ಹಾಗೆಯೇ ನಮ್ಮಲ್ಲೇ ತುಂಬಾ ಜಗಳಗಳು ಹೆಚ್ಚಾಗಿದೆ ಅನ್ನೋರು ಏನು ಮಾಡಬೇಕು ಅನ್ನೋದಾದರೆ, ನಿಮ್ಮ ಮನೆಯ ಮುಖ್ಯ ದ್ವಾರದ ಹತ್ತಿರ ಎರಡೂ ಕಡೆ ರೈಟ್ ಆ್ಯಂಡ್ ಲೆಫ್ಟ್ ಅಂದರೆ ಬಲಗಡೆ ಮತ್ತು ಎಡಗಡೆ ನೀವು ನಿಮ್ಮ ಮೇಯ್ನ್ ಡೋರ್ ಇರುತ್ತಲ್ಲ, ಮೇಯ್ನ್ ಡೋರ್ ವಾಸ್ಕಾಲಿನ ಆಚೆ ಭಾಗದಲ್ಲಿ ನೀವು ಎರಡೂ ಕಡೆ ಒಂದು ಸ್ವಲ್ಪ ಸ್ವಲ್ಪ ಉಪ್ಪನ್ನು ನೀವು ಒಂದು ಬೌಲಲ್ಲಿ ಹಾಕಿ ಅಥವಾ ಗ್ಲಾಸ್ ಬೌಲಲ್ಲಿ ಹಾಕಿದರೆ ತುಂಬಾ ಒಳ್ಳೆಯದು. ಗ್ಲಾಸ್ ಬೌಲಲ್ಲಿ ಅಥವಾ ಮಣ್ಣಿನ ಬೌಲಲ್ಲಿ ಹಾಕಿ ನೀವು ಎರಡೂ ಸೈಡು ಇಡಬೇಕಾಗತ್ತೆ. ಈ ರೀತಿಯಾಗಿ ಇಟ್ಟು ನೀವು ಇದನ್ನು ವಾರಕ್ಕೊಂದ್ಸರಿ ಚೇಂಜ್ ಮಾಡಿದ್ರು ಆಯಿತು. ಈ ರೀತಿಯಾಗಿ ಇಡೋದ್ರಿಂದ ನಿಮ್ಮ ಮಧ್ಯ ಸಂಬಂಧಗಳು ಅನ್ನೋದು ಚೆನ್ನಾಗಾಗ್ತಾ ಹೋಗುತ್ತೆ, ಜಗಳಗಳು ಕಡಿಮೆ ಆಗ್ತಾ ಹೋಗುತ್ತೆ. ಈಗ ಸ್ನೇಹಿತರ ಮಧ್ಯೆ ಆಗ್ಬೋದು, ಸಂಬಂಧಿಕರ ಮಧ್ಯೆ ಆಗ್ಬೋದು, ಮನೆಗಳಲ್ಲೇ ಆಗ್ಬೋದು, ಈ ರೀತಿಯಾಗಿ ಜಗಳಗಳೇನಾದರೂ ಆಗ್ತಾ ಇದ್ದರೆ ಪದೇ ಪದೇ ಆಗ್ತಾನೆ ಇರುತ್ತೆ. ನಾವು ಅನ್ಕೊಬೋದು ಏನಪ್ಪ ಸಂಬಂಧಿಕರೆಲ್ಲ ಚೆನ್ನಾಗಿರ್ತಾರೆ ಅಂತ, ಆದರೆ ನೋಡಿದ್ರೆ ನಮ್ಮಲ್ಲೇ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಅಂಥವರು ಮನೆಯ ಮುಖ್ಯ ದ್ವಾರದ ಹತ್ರ ಎರಡೂ ಕಡೆಯೂ ನೀವು ಉಪ್ಪನ್ನು ಇಟ್ಟು ವಾರಕ್ಕೊಂದ್ಸರಿ ಚೇಂಜ್ ಮಾಡ್ತಾ ಬನ್ನಿ, ನಿಮ್ಮ ಸಂಬಂಧ ಅನ್ನೋದು ಗಟ್ಟಿ ಆಗುತ್ತೆ, ಈ ಬಾಂಧವ್ಯಗಳು ಹೆಚ್ಚಾಗ್ತಾ ಹೋಗುತ್ತೆ. ಮನೆಗಳಲ್ಲಿ ಯಾರಾದರೂ ಬರೀ ನೆಗೆಟಿವ್ ಮಾತಾಡೋದಾಗಲಿ ಅಥವಾ ಅವ್ರು ಬರೀ ನೆಗೆಟಿವ್ನೇ ಯೋಚನೆ ಮಾಡ್ತಿರ್ತಾರೆ, ಅಯ್ಯೋ ನನಗೆ ಸಾಲ ಜಾಸ್ತಿ ಆಗೋದ್ರೆ, ಅಥವಾ ನನ್ನ ಮಕ್ಕಳು ನನ್ನ ಮಾತು ಕೇಳಲಿಲ್ಲ, ಅಥವಾ ನಮ್ಮ ಮಕ್ಕಳು ನಮ್ಮನ್ನು ನೋಡ್ಕೊಂಡಿಲ್ವಾ ಅಂತ ಬರೀ ನೆಗೆಟಿವ್ನೇ ಯೋಚನೆ ಮಾಡ್ತಿರ್ತಾರೆ. ಅವರು ಪ್ರತಿದಿನ ಅದನ್ನೇ ಮಾಡ್ತಿರ್ತಾರೆ. ಅಂಥವ್ರು ಏನು ಮಾಡಬೇಕು ಅನ್ನೋದಾದರೆ, ಆ ನೆಗೆಟಿವ್ ಯೋಚನೆಗಳಿಂದ ನಾವು ಹೊರಬರಬೇಕು ಅಂತ ಅನ್ನೋದಾದರೆ ಏನು ಮಾಡಬೇಕು ಅನ್ನೋದಾದರೆ, ನೀವು ಸ್ನಾನ ಮಾಡೋ ನೀರಿಗೆ ಒಂದು ಚಿಟಿಕೆ ಆಗಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಮೈಗಾದರೂ ಸ್ನಾನ ಮಾಡ್ಬೋದು, ಇಲ್ಲ ತಲೆಗೆ ಸ್ನಾನ ಮಾಡ್ಬೋದು. ಅಟ್ಲೀಸ್ಟ್ ತಲೆಗೆ ಸ್ನಾನ ಮಾಡೋದ್ರಿಂದ ನೀವು ಆ ಒಂದು ಚಿಟಿಕೆ ಉಪ್ಪನ್ನು ಹಾಕಿ ನೀವು ವಾರಕ್ಕೆ ಒಂದಿನ ಆದರೂ ಈ ರೀತಿಯಾಗಿ ಸ್ನಾನ ಮಾಡೋದ್ರಿಂದ ನೀವು ನಕಾರಾತ್ಮಕ ಯೋಚನೆಗಳಿಂದ ಹೊರಬರ್ತೀರಾ ಅಂತಲೇ ಹೇಳ್ಬೋದು. ಅಥವಾ ನನಗೆ ಸ್ನಾನ ಮಾಡೋಕ್ಕೆ ಆಗಲಿಲ್ಲ ಅಂದರೆ ನೀವು ಒಂದು ಟಬ್ಬಲ್ಲಿ ನೀರಿಟ್ಟು ಅದಕ್ಕೆ ಒಂದು ಇಡೀ ಆಗಷ್ಟು ನೀವು ಕಲ್ಲುಪ್ಪನ್ನು ಹಾಕಿ ಅದರಲ್ಲಿ ಒಂದು ಅರ್ಧ ಗಂಟೆ ನೀವು ಕಾಲಿಟ್ಕೊಳ್ಳಿ. ನಿಮ್ಮ ಪಾದಗಳನ್ನು ಆ ನೀರಲ್ಲಿ ಇಟ್ಕೊಳ್ಳೋದ್ರಿಂದ, ಉಪ್ಪು ನೀರಲ್ಲಿ ಇಟ್ಕೊಳ್ಳೋದ್ರಿಂದ ನಿಮ್ಮಲ್ಲೇ ನೆಗೆಟಿವ್ ಇರುತ್ತಲ್ಲ, ಆ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ. ನೀವೇನು ಪ್ರತಿದಿನ ನೆಗೆಟಿವ್ನೇ ಯೋಚನೆ ಮಾಡ್ತಿರ್ತೀರಲ್ಲ, ಆ ಯೋಚನೆಗಳು ಕ್ರಮೇಣವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಮನೆಗಳಲ್ಲಿ ತುಂಬ ಜನಕ್ಕೆ ಹುಷಾರಿಲ್ಲ, ತುಂಬ ಬೆಡ್ ರೀಡನ್ ಆಗೋದಾಗಲಿ ಅಥವಾ ತುಂಬ ಹುಷಾರೇ ಇರಲ್ಲ ನೋಡಿ, ಅವ್ರು ಎದ್ದೇಳಕ್ಕೆ ಆಗಲ್ಲ, ಆ ಥರ ಸ್ಥಿತಿಲಿರ್ತಾರೆ. ಅಂಥವ್ರು ಪಕ್ಕದಲ್ಲಿ ಒಂದು ಮಣ್ಣಿನ ಬೌಲಲ್ಲಿ ಆಗಲಿ ಅಥವಾ ನೀವು ಒಂದು ಗ್ಲಾಸ್ ಬೌಲಲ್ಲಾಗಲಿ ನೀವು ನೀರನ್ನು ಹಾಕಿ ಅದರಲ್ಲಿ ಒಂದು ಇಡೀ ಆಗಷ್ಟು ಉಪ್ಪನ್ನು ಹಾಕಿ ಅವರ ತಲೆ ದಿಂಬಿನ ಹತ್ರ ಇಡಿ, ಅದು ಚೆಲ್ಲಬಾರ್ದು. ಈ ರೀತಿಯಾಗಿ ಇಟ್ಟು ನೀವು ವಾರಕ್ಕೊಂದು ಸರಿ ಆಗಲಿ ಅಥವಾ ವಾರದಲ್ಲಿ 2 ದಿನ ನೀವು ಅದನ್ನು ತೊಗೊಂಡೋಗಿ ಯಾರು ತುಳಿದೇ ಇರೋಂಥ ಜಾಗಕ್ಕೆ ಹಾಕಿ ಮತ್ತೆ ಈ ರೀತಿಯಾಗಿ ನೀವು ಅಲ್ಲಿ ಆ ಜಾಗದಲ್ಲಿ ಇಡೋದ್ರಿಂದ ಅವರ ಏನು ಹುಷಾರಿಲ್ಲದೆ ಇರೋದಾಗಲಿ ಅಥವಾ ಅವರು ನೆಗೆಟಿವ್ ಯೋಚನೆ ಮಾಡೋದಾಗಲಿ ಅಥವಾ ಅಲ್ಲಿ ಆ ವಾತಾವರಣ ಏನಿರುತ್ತೆ ನೋಡಿ, ಆ ಒಂದು ರೂಮಲ್ಲಿ ಇರ್ತಾರಲ್ಲ, ಆ ವಾತಾವರಣ ಶುದ್ಧಿ ಆಗ್ತಾ ಹೋಗುತ್ತೆ. ಯಾಕೆಂದರೆ ಉಪ್ಪಿಗೆ ಅಷ್ಟೊಂದು ಶಕ್ತಿ ಇರುತ್ತೆ. ಉಪ್ಪಿಗೆ ನೆಗೆಟಿವ್ ಎನರ್ಜಿಯನ್ನು ಅಬ್ಸರ್ವ್ ಮಾಡೋಷ್ಟು ಶಕ್ತಿ ಆ ಉಪ್ಪಿಗಿರುತ್ತೆ. ನಮ್ಮ ಯೋಚನೆಗಳನ್ನು ಅದು ಸರಿ ಮಾಡುವಂಥ ಶಕ್ತಿ ಅದಕ್ಕಿರುತ್ತೆ. ಹಾಗಾಗಿ ನೀವು ಯಾರಾದರೂ ತುಂಬಾ ಹುಷಾರಿಲ್ಲ ಅನ್ನೋರು ತಲೆದಿಂಬಿನ ಹತ್ರ ನೀವು ಸ್ವಲ್ಪ ದೂರ ಆದರೂ ಪರವಾಗಿಲ್ಲ, ಒಂದು ಗ್ಲಾಸ್ ಬೌಲಲ್ಲಿ ನೀವು ನೀರು ಹಾಕಿ ಅದರಲ್ಲಿ ಒಂದು ಇಡೀ ಆಗಷ್ಟು ಉಪ್ಪನ್ನು ಹಾಕಿ ಇಡ್ತಾ ಬನ್ನಿ. ಇದರಿಂದ ಅವರು ಆದಷ್ಟು ಬೇಗ ಚೇತರಿಸ್ಕೊತಾರೆ ಕೂಡ, ಅವರು ಯೋಚನೆಗಳು ಕೂಡ ಸಕಾರಾತ್ಮಕವಾಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಅಡುಗೆ ಮನೆಯಲ್ಲೇ ಸಿಗುವ ಉಪ್ಪಿನಿಂದ ಎಷ್ಟೆಲ್ಲ ಉಪಯೋಗಗಳಿದೆ ಅಂತ. ಹಾಗಾಗಿ ಈ ಉಪಯೋಗವನ್ನು ಎಲ್ಲರೂ ಪಡ್ಕೊಳ್ಳಿ, ಎಲ್ಲರ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ.